ಹಿಡಕಲ ಜಲಾಶಯದಿಂದ ಧಾರವಾಡದ ಕೈಗಾರಿಕಾ ಪ್ರದೇಶಗಳಿಗೆ ನೀರು ಸರಬರಾಜು ಕಾಮಗಾರಿ ಪ್ರಾರಂಭವಾದ ಹಿನ್ನೆಲೆ ಹುಕ್ಕೇರಿಯಲ್ಲಿ ರೈತ ಹಾಗೂ ಕೂಲಿ ಕಾರ್ಮಿಕರ ಸಂಘದಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು.
ನೀರು ಒಯ್ಯತ್ತಾರೋ. ನಾವು ಇಲ್ಲಿ ತಿನ್ನಾಕ ಉಣ್ಣಾಕ ನೀರ್ ಬೆಳಿಗಿ ದನ ಕರುಗಳಿಗೆ ನೀರ್ ಕೊಡ್ರಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ರು ಕೂಡ ಯಾರು ಈ ಕಡೆ ನೋಡ್ತಾ ಇಲ್ಲ. ಇನ್ನೊಂದು ವಿಶೇಷ, ನಾವು ಉಪ ತಹಸೀಲ್ದಾರ್ಗೆ ಅವ್ರಿಗೆ ಮನವಿ ಮಾಡಿದ, ಮೇಡಮ್ ನೀವು ಬಂದು ಇದನ್ನ ಮನವಿ ಸ್ವೀಕರಿಸ್ಬೇಕಂದ್ರೆ ಉಪ ತಹಸೀಲ್ದಾರ್ ಕಳಿಸಿದಾರೆ, ಅವ್ರಿಗೆ ರಾಜಕೀಯ ಒತ್ತಡ ಇಟ್ಟಿರ್ಬೇಕು, ವಿಚಾರ ಮಾಡ್ರಿ ನೀವು. ಸರ, ತಹಸೀಲ್ದಾರ್ ಅವ್ರು ಬಂದ್ರ ಮನವಿ ಕೊಡ್ತೀವಿ, ಇಲ್ಲ ಈ ರೋಡ್ ಬ್ಲಾಕ್ ಮಾಡ್ತೀವಿ, ನೀವು ನಮ್ಮನ್ನ ಅರೆಸ್ಟ್ ಮಾಡೋದ್ರ ಮಾಡ್ಬೋದು. ಇದ್ರ ನಾವು ಸತತ ಸಿದ್ಧವಾಗಿ ನಿಂತಿದ್ದೀವಿ.
ಭಾಗದ ಸುಮಾರು 50 ವರ್ಷಗಳ ಹಿಂದಿನ ಒಂದು ಕನಸು ಏನಪ್ಪಾ ಅಂದ್ರ, ಈ ಸ್ವತಃ ಅವರ ಭೂಮಿಗಳು ಹೋಗಿದ್ರು ಕೂಡ ಇವತ್ತೇನೈತಿ ನೀರಾವರಿ ಅಂತ ಸಾಕಷ್ಟು 26-27 ಹಳ್ಳಿಗಳು ವಂಚಿತ ಆಗಿದಾವ. ಇದು ಯಾಕಂದ್ರೆ ಈಗ ತಾವು ನೋಡಿರ್ಬೋದು, ಹುಬ್ಬಳ್ಳಿ ಧಾರವಾಡ ಭಾಗಕ್ಕೆ ಇಂಡಸ್ಟ್ರಿಯಲ್ಗೆ ಅವರು ನೀರು ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದು ಯಾಕಂತಂದ್ರೆ ಇಲ್ಲಿ ಸ್ವತಃ ಭೂಮಿಯನ್ನು ಕಳ್ಕೊಂಡಂತ ರೈತರು ನೀರಾವರಿಯಿಂದ ವಂಚನೆ ಆಗಿದಾರ. ಅದಾಗಬಾರ್ದು. ಯಾಕಂತಂದ್ರ ಅವ್ರು ಹಿರಿಯರ.
ರಾಜ್ಯ ರೈತ ಸಂಘ ಇವರೆಲ್ಲರೂ ಕೂಡ್ಕೊಂಡು ಜಂಟಿಯಾಗಿ ಇವತ್ತ ಸರ್ಕಾರಕ್ಕೆ ಇವತ್ತು ಹೇಳಕತ್ತಾರ. ಇವತ್ತ ಯಾವುದೇ ಸ್ಥಿತಿ ಒಳಗ ನೀವೇನು ಹುಬ್ಳಿ ಧಾರವಾಡಕ್ಕೆ ನೀರು ಯಾಕೆ ನಿಮ್ಗೆ ಹೆಂಗೆ ಹಣ ಅದಾವ, ಇಲ್ಲಿ ನೀರಾವರಿ ಒಳಗೆ ಬಿ ಸ್ಕೀಮ್ದೊಳಗೆ ಹುಕ್ಕೇರಿ ತಾಲೂಕೊಳಗೆ ಯಾಕೆ ಮಾಡೋಕ್ಕಾಗತ್ತೆ? ಇವತ್ತು ಶಿಪ್ಪೂರು ಹಿಡ್ಕೊಂಡ ಕಣಗಲ ಜಡ್ಪಿ, ಆಮೇಲೆ ಅಮ್ಮಣಿಗೆ ಜಡ್ಪಿ, ಎಲಿಮನೋಳಿ ಜಡ್ಪಿ, ಈ ಭಾಗದೊಳಗೆ ಏನೇ.